ಆತ್ಮೀಯ ಪೋಷಕ ವೃಂದದವರೇ, 2024-25ನೇ ಸಾಲಿಗೆ hennagara ಕ್ಲಸ್ಟರ್ನ ಎಲ್ಲ ಶಾಲೆಗಳಲ್ಲಿ ಪ್ರಾರಂಭೋತ್ಸವದೊಂದಿಗೆ ಮಕ್ಕಳನ್ನು ನಾವು ಶಾಲೆಗೆ ಕರೆತರ್ತಾ ಇದ್ದೀವಿ. ಮತ್ತು ದಾಖಲಾತಿ ಆಂದೋಲನವನ್ನು ಸಹ ಎಲ್ಲ hennagara ಕ್ಲಸ್ಟರ್ನ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಯಾರು ಶಾಲೆಯಿಂದ ಹೊರಗುಳಿದಾರೋ ಮಕ್ಕಳು, ಆ ಎಲ್ಲ ಮಕ್ಕಳನ್ನು ಶಾಲೆಗೆ ಸೇರಿಸುವ ಜವಾಬ್ದಾರಿ ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರಿಗೆ, ಎಲ್ಲ ಪೋಷಕರಿಗೆ, ಹಾಗೆಯೇ ಎಲ್ಲ NGOಗಳಿಗೂ ಸಹ ಅದು ಇದಾಗಿರ್ತದೆ. ಈ ವರ್ಷ ನಾವು ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತ ನಾವು ಮಾಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ತ್ರಿವೇಣಿ ಅಂತ. ಇದೇ ಜೂನ್ 1ನೇ ತಾರೀಕಿಂದ ಎಲ್ಲ ಸರ್ಕಾರಿ ಶಾಲೆಗಳು ಓಪನ್ ಆಗ್ತಾ ಇದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಆದಷ್ಟು ನಿಮ್ಮ ಮಕ್ಕಳನ್ನು ಸೇರಿಸಿ. ಯಾಕೆಂದರೆ ಹಿಂದಿನ ಕಾಲಕ್ಕೂ ಈ ಕಾಲಕ್ಕೂ ಸರ್ಕಾರಿ ಶಾಲೆಗಳು ತುಂಬ ಡೆವಲಪ್ಮೆಂಟ್ ಆಗಿದೆ. ಹಾಗಾಗಿ ಈಕ್ವಲ್ಸ್ ಟು ಸರ್ಕಾರಿ ಶಾಲೆ ಈಕ್ವಲ್ಸ್ ಟು ಪ್ರೈವೇಟ್ ಶಾಲೆಗೆ ಈಕ್ವಲ್ಸ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಮಕ್ಕಳನ್ನ ನಿಮ್ಮ ಹತ್ತಿರದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ, ನಿಮ್ಮ ಮಕ್ಕಳನ್ನ ಬುದ್ಧಿವಂತರಾಗಿ ಮಾಡಿ.
ನಮಸ್ತೆ, ನನ್ನ ಹೆಸರು ಸುಧಾರಾಣಿ. ನಾನು ಮಾಸ್ತಿನಹಳ್ಳಿ ದಿನ್ನೆಯಿಂದ ಮಾತಾಡ್ತಾ ಇರೋದು. 3 ವರ್ಷದ ಮೇಲ್ಪಟ್ಟ 6 ವರ್ಷದ ಒಳಗಿನ ಎಲ್ಲ ಮಕ್ಕಳನ್ನು ದಯವಿಟ್ಟು ಬಾಲ್ವಾಡಿಗೆ ಕಳಿಸಿ. 6 ವರ್ಷದ ಮೇಲ್ಪಟ್ಟ ಎಲ್ಲ ಮಕ್ಕಳನ್ನು ದಯವಿಟ್ಟು ಶಾಲೆಗಳಿಗೆ ಕಳಿಸಿ. ಪೋಷಕರಲ್ಲಿ ನಾನು ಕೇಳ್ಕೊಳ್ತಾ ಇರೋದಿಷ್ಟೇ, ಎಲ್ಲ ಶಾಲಾ ಕಾಲೇಜುಗಳು ಆರಂಭ ಆಗ್ತಾಯಿದೆ. ಎಲ್ಲ ಮಕ್ಕಳು ಆಟ ಆಡಿದ್ದು ಸಾಕು, ಇನ್ಮೇಲೆ ಎಂಜಾಯ್ಮೆಂಟ್ ಮಾಡಿದ್ದು. ಆಟದ ಜೊತೆಗೆ ಪಾಠನೂ ಇರಬೇಕಂತ ಕೇಳಿದಿರಲ್ವ? ಎಲ್ಲ ನಿಮ್ಮ ಮಕ್ಕಳನ್ನು, 6 ವರ್ಷದ ಮೇಲ್ಪಟ್ಟ ಎಲ್ಲ ಮಕ್ಕಳನ್ನು ದಯವಿಟ್ಟು ಶಾಲೆಗೆ ಸೇರಿಸಿ. ಶಾಲೆ ಬಿಟ್ಟಿರೋ ಯಾವುದಾದ್ರೂ ಮಕ್ಕಳು ನಿಮ್ಮ ಅಕ್ಕಪಕ್ಕ ಇದ್ರೂ ಸಹ ಆ ಮಕ್ಕಳನ್ನ ಶಾಲೆ ಕಳಿಸೋ ಅಂಥ ಕೆಲಸವನ್ನು, ಕಾರ್ಯವನ್ನು ನೀವು ಮಾಡಿ. Thank you so much.
ನಮಸ್ಕಾರ. ಈಗ ತಾನೇ ಬೇಸಿಗೆ ರಜೆ ಎಲ್ಲ ಕಳೆದ್ಬಿಟ್ಟು ಮಕ್ಕಳು ಬೇಸಿಗೆಯಲ್ಲಿ ಖುಷಿಯಿಂದ ಆಟ ಆಡಿ ಕಾಲ ಕಳೆದಿರ್ತಾರೆ. ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ಸೋಮವಾರದಿಂದನ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ. ಮಕ್ಕಳನ್ನ ದಯವಿಟ್ಟು ಸ್ಕೂಲ್ಗೆ ಕಳಿಸಿ. ಎಲ್ಲ ಪೇರೆಂಟ್ಸ್ಗೂ ಹೇಳೋದಿಷ್ಟೇ, ಮಕ್ಕಳು ಎಜುಕೇಷನ್ ಸಿಕ್ಕರೆ ಮುಂದೆ ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳನ್ನ ದಯವಿಟ್ಟು ಶಾಲೆಗೆ ಸೇರಿಸಿ. ಯಾರೂ ಕೂಡ ಈ ವಿಷಯದಲ್ಲಿ ಆಲಸ್ಯ ಮಾಡಬೇಡಿ. ಮಕ್ಕಳನ್ನ ನಾವು ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಹಾಗೆ ಸ್ವಾವಲಂಬಿಯಾಗಿ ಮಾಡಬೇಕು ಅಂತಂದರೆ ವಿದ್ಯಾಭ್ಯಾಸ ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿ. ನಮಸ್ತೆ.
ಅದರಿಂದ ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, hennagara ಕ್ಲಸ್ಟರ್ನಲ್ಲಿ ಒಂದು ಸರ್ಕಾರಿ ಪ್ರೌಢಶಾಲೆ ಇದೆ. ಈ ಸರ್ಕಾರಿ ಪ್ರೌಢಶಾಲೆಯು ತಾಲೂಕಿಗೆ ಪ್ರಥಮ ಸ್ಥಾನವನ್ನು 100% 100%ರೊಂದಿಗೆ ಎಲ್ಲ ವಿದ್ಯಾರ್ಥಿಗಳು ಸಹ ಪಾಸಾಗಿ ತೇರ್ಗಡೆ ಹೊಂದಿರುತ್ತಾರೆ. ಅದೇ ರೀತಿ hennagara ಕ್ಲಸ್ಟರ್ನ ಕಿರಣ್ ಎಂಬುವ ಹುಡುಗ 625 ನಂಬರ್ಗೆ 601 ನಂಬರನ್ನು ತೆಗೆದುಕೊಂಡು ಆನೇಕಲ್ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ತಂದುಕೊಟ್ಟಿದ್ದಾನೆ. ಅದರಿಂದ hennagara ಕ್ಲಸ್ಟರ್ನಲ್ಲಿ ಶೈಕ್ಷಣಿಕವಾಗಿ ಎಲ್ಲ ಸರ್ಕಾರಿ ಶಾಲೆಗಳು ಉತ್ತಮವಾಗಿದೆ. ಆ ಉತ್ತಮವಾದಂಥ ಶಾಲೆಗಳಲ್ಲಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕವನ್ನು ಕೊಡ್ತಾ ಇದ್ದೇವೆ, ಹಾಗೆಯೇ ಉಚಿತ ಸಮವಸ್ತ್ರವನ್ನು ಕೊಡ್ತಾ ಇದ್ದೇವೆ, ಮಧ್ಯಾಹ್ನದ ಬಿಸಿ ಊಟವನ್ನು ಕೊಡ್ತಾ ಇದ್ದೇವೆ. ಒಳ್ಳೆಯ ನುರಿತ ಶಿಕ್ಷಕರನ್ನು ನಾವು ಸರ್ಕಾರಿ ಶಾಲೆಗಳಲ್ಲಿ ಇಟ್ಟಿರುತ್ತೇವೆ. ಆದ್ದರಿಂದ ನಿಮ್ಮ ಮಕ್ಕಳನ್ನು ಹತ್ತಿರದ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.